ಔಷಧಿ ಕೇಂದ್ರ ಮುಚ್ಚಲು ಹೊರಟಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ದಿನೇಶ್ ಗುಂಡೂರಾವ್ಗೆ, ಬಡವರ ವಿರೋಧಿ ದಿನೇಶ್ ಗುಂಡೂರಾವ್ಗೆ.
ಬೇಕೇ ಬೇಕು, ಬೇಕೇ ಬೇಕು. ಮೆಡಿಕಲ್ ಮಾಫಿಯಾ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹಿಂಪಡೆಯಬೇಕು, ಹಿಂಪಡೆಯಬೇಕು, ಹಿಂಪಡೆಯಬೇಕು. ಬಡವರ ಬಂಧು, ಬಡವರ ಬಂಧು, ಬಡವರ ಬಂಧು, ಬಡವರ ಬಂಧು ಬೇಕೇ ಬೇಕು, ಬೇಕೇ ಬೇಕು. ಬಡವರ ಹಿಂಪಡೆಯಬೇಕು, ಹಿಂಪಡೆಯಬೇಕು, ಮುನ್ನಡೆಸಬೇಕು, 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 ಮುನ್ನಡೆಸಬೇಕು. ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಮುನ್ನಡೆಸಬೇಕು, ಮುನ್ನಡೆಸಬೇಕು. ಆರೋಗ್ಯ ಮಂತ್ರಿಗಳಿಗೆ, ಆರೋಗ್ಯ ಮಂತ್ರಿಗಳಿಗೆ, ಆರೋಗ್ಯ ಮಂತ್ರಿಗಳಿಗೆ, ಮೆಡಿಕಲ್ ಮಾಫಿಯಾಗೆ ಮಣಿದಿರುವ.
ನಾವು 500ಕ್ಕೂ ಹೆಚ್ಚು ಔಷಧಿಗಳನ್ನ ನಾವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೊಡ್ತೀವಿ, ಕೊಟ್ಟಿದ್ದೀವಿ ಅಥವಾ ಅದಕ್ಕೆ ಟೆಂಡರ್ ಪ್ರಕ್ರಿಯೆಯನ್ನ ಮಾಡಿದ್ದೀವಿ ಎನ್ನುವಂತ ಸುಳ್ಳು ಅಂಶಗಳನ್ನ ವಿಧಾನಸಭೆಯಲ್ಲಿ ಹೇಳಿದ್ದಂಥದ್ದು. ಆ ಸಂದರ್ಭದಲ್ಲಿ ನಮ್ಮ ಹಿಂದಿನ ಮೆಡಿಕಲ್ ಮಿನಿಸ್ಟರ್ ಆಗಿದ್ದಂಥ, ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ದಂಥ ಅಶ್ವಥ್ ನಾರಾಯಣ್ ಅವರು ದಾಖಲೆಗಳ ಸಮೇತ ವಿಧಾನಸಭೆಯಲ್ಲಿ ತೋರಿಸಿದ್ದು ಕೇವಲ 250ಕ್ಕೂ ಹೆಚ್ಚು ಅಂಶಗಳು ಅಂತ 250ರಿಂದ 260 ಮೆಡಿಸಿನ್ಗಳು ಮಾತ್ರ ಸರ್ಕಾರಿ ಆಸ್ಪತ್ರೆಯಲ್ಲಿ ಲಭ್ಯ ಇದೆ. 500ಕ್ಕೂ ಹೆಚ್ಚು ಔಷಧಿಗಳನ್ನು ಕೊಡ್ತೀವಿ ಅಂತ ಹೇಳಿದ್ರೆ, ಆದರೆ ನೀವು ಕೊಟ್ಟಿಲ್ಲ, ನೀವು ಸಾಮಾನ್ಯ ಜನರಿಗೆ ಹೊರೆ ಮಾಡ್ತಿದ್ದೀರಾ ಅನ್ನುವಂಥ ಅಂಶವನ್ನ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು. ಅದೆಲ್ಲವನ್ನು ಇಟ್ಕೊಂಡು ನಾವು ಉಚಿತ ಔಷಧಿಯನ್ನ ಕೊಡ್ತೀವಿ, ಹಾಗಾಗಿ ಜನರಿಗೆ Janaushadhi Kendraಗಳು ಆಸ್ಪತ್ರೆಗಳಲ್ಲಿ ಬೇಡ ಅನ್ನುವಂಥ ಮೂರ್ಖತನದ ಹೇಳಿಕೆಯನ್ನ ಸಚಿವರುಗಳು ಕೊಡ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಇವತ್ತು ಉಚಿತವಾಗಿ ಔಷಧಿ ಕೊಡ್ತಾ ಇದ್ದೀವಿ, ಅದಕ್ಕೆ Janaushadhi Kendra ಬೇಡ ಅನ್ನೋದು. ನಾಳೆ ಉಚಿತವಾಗಿ ಪಡಿತರ ಕೊಡ್ತಾ ಇದ್ದೀವಿ, ಹಾಗಾದ್ರೆ ಪಡಿತರ ಕೊಡ್ತಾ ಇದ್ರಲ್ಲ, ಕೇಂದ್ರದ ನೆರವು ಯಾಕೆ ಬೇಕು ನಿಮಗೆ? ಕೇಂದ್ರದ ಅಕ್ಕಿ ಯಾಕೆ ಬೇಕು ನಿಮಗೆ? ಅದಕ್ಕೆ ಬೇಕು, ಇದಕ್ಕೆ ಬೇಡವಾ? ಹಂಗಾರೆ Janaushadhi Kendra ಎಲ್ಲ ಹಾಸ್ಪಿಟ್ಲಿಗೆ ಬರುವಂತ ಎಲ್ಲ ರೋಗಿಗಳು ಜನೌಷಧಿ ಕೇಂದ್ರದಲ್ಲೇ ಔಷಧಿಗಳನ್ನ ತೆಗೆದುಕೊಳ್ತಾ ಇದ್ರು, ಅಥವಾ ಅವ್ರ ಜೊತೆ ಬಂದಂತ ಆ ರೋಗಿಗಳ ಜೊತೆ ಬಂದಂತವ್ರು ಅವರಿಗೆ ಬೇಕಾದಂತ ಮೆಡಿಸಿನ್ ಕಾಂಬಿನೇಷನ್ ಅನ್ನ ಜನೌಷಧಿ ಕೇಂದ್ರದಲ್ಲಿ ಪಡ್ಕೋತಾ ಇದ್ರು. ಈಗ ಆ ರೀತಿಯ ಜನರಿಗೆ, ಮಧ್ಯಮ ವರ್ಗ ಮತ್ತೆ ಕೆಳವರ್ಗದ ಜನರಿಗೆ ಅನಾನುಕೂಲ ಆಗುವಂತ ರೀತಿಯಲ್ಲಿ ಏನು ಮಾಡಿದ್ದಾರೆ, ಅದರ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಒಂದು ಕಡೆ ಕೇಂದ್ರ ಸರ್ಕಾರ ಜನೌಷಧಿಗಳ ಬೆಲೆಗಳನ್ನ ಕಡಿಮೆ ಮಾಡಿ ಔಷಧಿಯನ್ನ ಮಾರಾಟ ಮಾಡ್ತಾ ಇದ್ರೆ, ಇವರು ನಾವು ಪುಕ್ಸಟ್ಟೆ ಕೊಡ್ತಾ ಇದ್ದೀವಿ ಅನ್ನೋ ಕಾರಣವನ್ನ ಕೊಟ್ಟು ನಿಲ್ಲಿಸುವಂತ ಮಧ್ಯಮ ವರ್ಗ ಮತ್ತೆ ಕೆಳವರ್ಗದ ಜನರ ಮೇಲೆ ಹೊಡೆಯುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಈ ಆದೇಶವನ್ನ ಹಿಂಪಡಿಬೇಕು ಅಂತೇಳಿ ಇವತ್ತು ನಾವು ಒತ್ತಾಯವನ್ನ ಮಾಡ್ತಾ ಇದೀವಿ. ಸರ್ಕಾರ ಮಾಡ್ತಿರೋದೇ ಇದು. ನಾವು 5 ಕೆಜಿ ಅಕ್ಕಿ ಕೊಡ್ತಾ ಇದ್ರೆ ಕೇಂದ್ರದಿಂದ ನಾವು 5ಕ್ಕೆ 5 ಕೊಡ್ತೀವಿ ಅಂತ ಹೇಳಿದ್ರು. 5 ಕೆಜಿಯನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ ಅಂತ ಹೇಳೇ ಇಲ್ಲಲ್ಲ ಈ ಸರ್ಕಾರ. ಈಗ ಅದೇ ರೀತಿಯಲ್ಲಿ ಜನೌಷಧಿ ಮಾಡ್ತಾ ಇದೆ. ಪ್ರಧಾನಮಂತ್ರಿಗಳ ಫೋಟೋ ಇದ್ದ ಕಾರಣಕ್ಕೆ ಜನೌಷಧಿಯನ್ನ ಮುಚ್ಚಿಸ್ತಾ ಇದ್ದಾರೆ. ಹಂಗಾದ್ರೆ ಇಂದಿರಾ ಕ್ಯಾಂಟೀನಲ್ಲಿ ಯಾರು ಫೋಟೋ ಹಾಕೊಂಡಿದ್ದೀರಾ ನೀವು? ಬಸ್ ಸ್ಟ್ಯಾಂಡ್ಗಳಲ್ಲಿ ಯಾರು ಫೋಟೋ ಹಾಕೊಂಡಿದ್ದೀರಾ ನೀವು? ಆ ರೀತಿಯಲ್ಲಿ ಒಂದು ರಾಜ್ಯದ ಮುಖ್ಯಮಂತ್ರಿಯ, ಒಂದು ದೇಶದ ಪ್ರಧಾನಮಂತ್ರಿಯ ಫೋಟೋ ಬಂದಿದ್ದೇ ಆಗಿದ್ರೆ ಎಲ್ಲವೂ ಈ ತರ ರಾಜಕಾರಣ ಮಾಡಿಕೊಂಡು ದ್ವೇಷದ ರಾಜಕಾರಣ ಮಾಡೋದಾದ್ರೆ ಯಾರೊಬ್ಬರದು ಫೋಟೋ ಬೇಡ ಅಂತ ಮಾಡ್ಲಿ ನಿರ್ಣಯ. ಬಸ್ ಮೇಲೆಲ್ಲ ಯಾಕೆ ಹಾಕೊಂಡಿದ್ದಾರೆ ಇವರು? ಆ ರೀತಿಯಲ್ಲಿ ಜನರಿಗೆ ಹೊಡೆಯುವಂತ, ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. Janaushadhi Kendra ಬೇಕೇ ಬೇಕು. ಜನೌಷಧಿ ಕೇಂದ್ರದ ಔಷಧಿಗಳು ಸಾಮಾನ್ಯ ಜನರಿಗೆ ಸಿಗುವಂತ ಆಗಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ನೋಟಿಸ್ ಅನ್ನು ಹಿಂಪಡಿಬೇಕು.